ತುಳಸಿ ಭೂಷಣಂ ಚಕ್ರಪಾಣೆ ತುಳಸಿ ಕರ್ಣಭೂಷಣಂ ತುಳಸಿ ಪಾಪಹಾರಿಣಿ ಪುಣ್ಯ ತುಳಸಿ ನಮೋಸ್ತುತೆ. ಎಲ್ರಿಗೂ ನಮಸ್ಕಾರ. ಇಂದು ನಾನು ತುಳಸಿ ಮದುವೆಯ ಹಿನ್ನೆಲೆಯ ಬಗ್ಗೆ ಹಾಗೂ ತುಳಸಿ ಮದುವೆಗೆ ಯಾವ ನೈವೇದ್ಯವನ್ನು ಮಾಡಬೇಕು, ಅದನ್ನು ಹೇಗೆ ಮಾಡೋದು ಅಂತ ರೆಸಿಪಿಯೊಂದಿಗೆ ವಿವರಿಸ್ತೀನಿ. ಎಲ್ಲ ಮಾಹಿತಿಯ ಜೊತೆಗೆ ರೆಸಿಪಿಯನ್ನು ತಿಳ್ಕೊಳ್ಳೋಕೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪುರಾಣ ಕಾಲದಲ್ಲಿ ವಿಷ್ಣುವಿಗೆ ವಿಪರೀತ ಕೋಪ ಬಂದಾಗ ಸಮುದ್ರದ ಅಲೆಗಳು ಏರ್ಪಟ್ಟು ಅದರಿಂದ ಜಲಂಧರ ಎಂಬಂತಹ ಒಬ್ಬ ಅಸುರ ಹುಟ್ಟಿಕೊಳ್ತಾನೆ. ಅವನು ಅಸುರ ರಾಜ ಕುಶಧ್ವಜನ ಮಗಳಾದಂತಹ ವೃಂದಾಳನ್ನು ವರಿಸ್ತಾನೆ. ಆ ವೃಂದಾಳು ವಿಷ್ಣುವಿನ ಪರಮ ಭಕ್ತೆಯಾಗಿರ್ತಾಳೆ. ಅವಳ ಗಂಡನಾದಂತಹ ಜಲಂಧರನು ಎಷ್ಟೇ ದುಷ್ಟವಾಗಿ ವರ್ತಿಸಿದರೂ ಕೂಡ ಅವನನ್ನು ಯಾವ ದೇವತೆಗಳಿಂದಲೂ ಸೋಲಿಸೋಕೆ ಸಾಧ್ಯವಾಗೋದಿಲ್ಲ. ಕಾರಣ ಅವಳ ಪತಿವ್ರತೆ ಶಕ್ತಿಯಾಗಿರುತ್ತೆ. ನಂತರ ಇದನ್ನೆಲ್ಲ ತಿಳಿದಂತಹ ಮಹಾವಿಷ್ಣುವು ಜಲಂಧರನ ರೂಪವನ್ನು ತಾಳಿ ಬೃಂದಾಳ ಮನೆಗೆ ಆಗಮಿಸ್ತಾನೆ. ಅವಳು ಅವನ ಪಾದಸ್ಪರ್ಶವನ್ನು ಮಾಡುತ್ತಿದ್ದಂತೆಯೇ ಅವಳ ಪತಿವ್ರತಾ ಶಕ್ತಿಯು ಕ್ಷೀಣಿಸಿ ದೇವತೆಗಳಿಂದ ಜಲಂಧರನ ಅಂತ್ಯವಾಗುತ್ತೆ. ಇದನ್ನೆಲ್ಲ ನೋಡಿದಂತಹ ವೃಂದಾಳು ಬಹಳ ದುಃಖತಪ್ತಳಾಗಿ ಶ್ರೀಹರಿಗೆ ಶಾಪವನ್ನು ನೀಡ್ತಾಳೆ. ನನ್ನ ಕಣ್ಣೀರಿಗೆ ಕಾರಣವಾದ ನೀನು ಇಂದಿನಿಂದ ಶಾಲಿಗ್ರಾಮ ಶಿಲೆಯಾಗು ಅಂತ ಶಾಪವನ್ನು ನೀಡ್ತಾಳೆ. ಅವಳ ಭಕ್ತಿ, ಅವಳ ಶಕ್ತಿಗೆ ಮೆಚ್ಚಿದಂತಹ ಶ್ರೀಹರಿಯು ಅವಳಿಗೆ ಒಂದು ವರದಾನವನ್ನು ನೀಡ್ತಾನೆ. ಇನ್ನು ಮುಂದೆ ನೀನು ಸಸ್ಯ ರೂಪಕ್ಕೆ ಬರುತ್ತೀಯಾ, ನಂತರ ನಿನ್ನನ್ನು ಯಾರು ಆರಾಧಿಸುತ್ತಾರೋ, ನಿನ್ನ ಪೂಜೆಯನ್ನು ಗೈಯುತ್ತಾರೋ ಅವರಿಗೆ ಸರ್ವ ಪಾಪಗಳು ನಿವಾರಣೆಯಾಗುತ್ತೆ. ಇಂದಿನಿಂದ ನನ್ನ ಪೂಜೆಗೆ ನಿನ್ನ ಪತ್ರೆಯನ್ನೇ ಬಳಸುವಂತಾಗಲಿ. ಪ್ರತಿ ವರ್ಷಕ್ಕೊಮ್ಮೆ ನನ್ನ ನಿನ್ನ ಮದುವೆಯನ್ನು ಆಚರಿಸುತ್ತಾ ಲೋಕವು ಕೂಡ ಎಲ್ಲ ಪಾಪಕರ್ಮಗಳನ್ನು ತೊಳೆದುಕೊಳ್ಳಲಿ ಅಂತ ಹರಸ್ತಾನೆ. ಅಂದಿನಿಂದ ಮಹಾವಿಷ್ಣುವಿಗೆ ಮತ್ತು ತುಳಸಿಗೆ ಅವಿನಾಭಾವ ಸಂಬಂಧ ಏರ್ಪಡುತ್ತೆ. ಸಾಲಿಗ್ರಾಮ ರೂಪದಲ್ಲಿ ಶ್ರೀಹರಿಯು ನೆಲೆಸ್ತಾನೆ ಮತ್ತು ವೃಂದಳು ತುಳಸಿಯಾಗಿ ಪರಿವರ್ತನೆಯನ್ನು ಹೊಂದ್ತಾಳೆ. ಈ ರೀತಿಯಾಗಿ ತುಳಸಿ ಹಬ್ಬವು ಜಾರಿಗೆ ಬಂತು. ನಮೋ ನಮೋಸ್ತು ತುಳಸಿ ಪಾಪಂ ಹರ ಹರಿಪ್ರಿಯೆ ಪದ್ಮಾಸನ ಸ್ಥಿತೇ ದೇವಿ ಶಂಕರಾಯ ನಮೋ ನಮಃ. ಅಂದರೆ ಪಾಪಗಳನ್ನು ನಾಶ ಮಾಡುವಂತಹ ತಾಯಿಯೇ ನಿನಗೆ ನನ್ನ ನಮನ ಅಂತ ಅರ್ಥ ಬರುತ್ತೆ. ಇನ್ನು ಈ ತುಳಸಿ ಮಾತೆಯ ನೈವೇದ್ಯಕ್ಕೆ ಮಾಡುವಂತಹ ಒಂದು ರೆಸಿಪಿಯನ್ನು ತೋರಿಸ್ತೀನಿ. ವಿಷ್ಣುವಿಗೆ ಮತ್ತು ತುಳಸಿಗೆ ಅತಿ ಪ್ರಿಯವಾದ ನೈವೇದ್ಯ ಕೂಡ ಇದೇ ಆಗಿದೆ. ಮೊದಲು ಇದಕ್ಕೆ ಒಂದು ದೊಡ್ಡ ಕಪ್ನಷ್ಟು ಪೇಪರ್ ಅವಲಕ್ಕಿನ ತಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ನಷ್ಟು ತುಪ್ಪ, 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, 3 ಟೇಬಲ್ ಸ್ಪೂನಷ್ಟು ಬೆಲ್ಲ, 1 ಬಟ್ಟಲು ತೆಂಗಿನ ತುರಿ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ತುರಿದಿರೋಂತಹ ಹಸಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ನಾನು ಅಚ್ಚು ಬೆಲ್ಲನ ಕುಟ್ಟಿ ಅದನ್ನು ಸೋಸ್ಬಿಟ್ಟು ತಗೋತಾ ಇದ್ದೀನಿ. ನೀವು ಇದೇ ಥರ ಮಾಡಿ ಸೇರಿಸಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಅದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. 5 ಪದಾರ್ಥಗಳಿಂದ ತಯಾರು ಮಾಡಿದಂತಹ ಈ ಅವಲಕ್ಕಿಯನ್ನು ಪಂಚಕಜ್ಜಾಯ ಅಂತ ಕೂಡ ಕರೀತಾರೆ. ಇದು ದೇವರಿಗೆ ನೈವೇದ್ಯಕ್ಕೆ ಸರ್ವಶ್ರೇಷ್ಠವಾದದ್ದು. ಕೆಲವೊಂದು ಕಡೆ ಈಗಲೂ ಕೂಡ ಇದನ್ನು ಮಾಡ್ತಾ ಇರ್ತಾರೆ ಡೈಲಿ. ಸೌತಡ್ಕ ಗಣೇಶ ಪ್ರಸಾದ ಅಂತ ಗೊತ್ತಿದ್ರೆ ಅಲ್ಲಿ ಯಾವತ್ತೂ ಇದನ್ನೇ ಮಾಡ್ತಾರೆ. ಅಲ್ಲಿ ಕಾಯಿ ಬೆಲ್ಲವನ್ನು ಕುದಿಸಿ ಸೇರಿಸ್ತಾರೆ. ನಾನು ಹಸಿಯಾಗಿ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಕುದಿಸಿ ಸೇರಿಸಿದ್ರೆ ತುಂಬ ದಿನ ಇರುತ್ತೆ, ಇಲ್ಲ ಅಂದರೆ ಇರಲ್ಲ ಜಾಸ್ತಿ ದಿನ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಿದ್ದಂಗೆ ಅವಲಕ್ಕಿಯನ್ನು ಸೇರಿಸ್ಕೋಬೇಕು. ಇದಕ್ಕೆ ಪೇಪರ್ ಅವಲಕ್ಕಿನೇ ಆಗಬೇಕು, ದಪ್ಪ ಅವಲಕ್ಕಿನ ತಗೊಳ್ಳೋ ಹಾಗಿಲ್ಲ. ಪೇಪರ್ ಅವಲಕ್ಕಿ ಹಾಕಿದ್ರೆ ಮಾತ್ರ ಆ ಟೇಸ್ಟ್ ಬರುತ್ತೆ. ಈ ಥರ ಸೇರಿಸಿ ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಮಿಕ್ಸ್ ಮಾಡೋದು ಕೂಡ ಇದು ಒಂದು ಮೇನ್ ಸ್ಟೆಪ್ ಅಂತ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಆದರೆ ಮಾತ್ರ ರುಚಿ ಚೆನ್ನಾಗಿ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮುಂದಿನ ವೀಡಿಯೋಗಾಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನು ನೀಡಿದಂತಹ ಮಾಹಿತಿ ಮತ್ತು ಈ ರೆಸಿಪಿ ಇಷ್ಟವಾದಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. Thank you.